ಚಂದ್ರ, ಏನಮ್ಮ, ಏನಾಯ್ತು?
ಇಷ್ಟು ದಿನ ಮರ್ಯಾದೆನ ಉಳಿಸ್ಕೊಳ್ಳೋದಿಕ್ಕೋಸ್ಕರ, ಪ್ರತಿಷ್ಠೆನ ಕಾಪಾಡ್ಕೊಳ್ಳೋದಿಕ್ಕೋಸ್ಕರ, ತಮ್ಮ ಮೂರ್ಖತನನ ಮುಚ್ಚಿಡೋದಿಕ್ಕೋಸ್ಕರ ಈ ಮನೆ ಮನುಷ್ಯರು ಮದ್ವೆ ಮಾಡಿಸ್ತಾ ಇದ್ರು, ತಾಳಿ ಕಟ್ಟಿಸ್ಕೊತಾ ಇದ್ರಲ್ವಾ, ಅವ್ರ ಕತ್ತನ್ನೇ ಕುಯ್ತಾ ಇದ್ರು. ಆದ್ರೆ ಇವಾಗ ಅದೇ ಮರ್ಯಾದೆಗೋಸ್ಕರ, ಅದೇ ಗೌರವಕ್ಕೋಸ್ಕರ ಅಮಾಯಕರ ತರ ಬದುಕ್ತಾ ಇರೋರ್ ಸಾವನ್ನ ನೋಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅನ್ನ ಹಾಕಿ ಬೆಳೆಸ್ದವ್ರನ್ನ ಆಕ್ಸಿಡೆಂಟ್ ಮಾಡಿ ಸಾಯ್ಸಕ್ ನೋಡಿದ್ರು.
ಚಂದ್ರ, ಏನ್ ಮಾತಾಡ್ತಿದ್ಯಾ? ಯಾರು ಯಾರನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದಾರೆ?
ನಿನ್ ಮಗಳಿಗೆ ತಲೆ ಕೆಟ್ಟಿದೆ. ಕೊಟ್ಟಿದ್ದ ಮಾತನ್ನ ಉಳಿಸ್ಕೊಳ್ಳೋಕ್ಕಾಗದೆ ಏನ್ ಮಾಡೋದು ಅಂತ ಗೊತ್ತಾಗದೆ ಈ ಥರ ಎಲ್ಲ ಮಾತಾಡ್ತಿದ್ದಾಳೆ.
ತಲೆ ಕೆಟ್ಟಿರೋದು ನನಗಲ್ಲ ದೊಡ್ಡಪ್ಪ, ನಿಮ್ಗೆ. ಅದಕ್ಕೆ ನನ್ ಜೀವನಕ್ಕೋಸ್ಕರ ಒಂದ್ ದಾರಿ ತೋರಿಸಿದ್ದ ನನ್ ಕಂಪನಿ ಓನರ್ನ ಸಾಯಿಸ್ಬೇಕು ಅಂತ ನೋಡಿದ್ದು. ಅನುಮಾನದ ಭೂತ ಬೆನ್ನಿಗ್ ಹತ್ತಿ ಮನುಷ್ಯತ್ವನ ಮರ್ತ್ ಹೋಗಿ ನನ್ ಕಷ್ಟದಲ್ಲಿ ಭಾಗಿಯಾಗಿದ್ದ ವಿರಾಟ್ ಸರ್ನ ಸಾಯಿಸ್ಬೇಕು ಅಂತ ನೀವ್ ಅನ್ಕೊಂಡಿದ್ದೀರಾ.
ಚಂದ್ರ, ಇನ್ನೊಂದು ಮಾತು ಮಾತಾಡಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಏನ್ ಮಾಡ್ತೀಯಾ? ಅಲ್ಲಿ ವಿರಾಟ್ ಸರ್ಗೆ ಆಕ್ಸಿಡೆಂಟ್ ಮಾಡಿ ಅವ್ರ ಪ್ರಾಣ ತೆಗಿಯಕ್ ನೋಡಿದ್ಯಾ, ಇಲ್ಲಿ ನನ್ನನ್ ಸಾಯಿಸ್ತ್ಯಾ ಅಷ್ಟೇ ಅಲ್ವಾ? ಅದನ್ ಬಿಟ್ಟು ನಿನ್ ಕೈಲಿ ಇನ್ನೇನ್ ಮಾಡಕ್ಕಾಗತ್ತೆ?
ಏನ್ರಿ, ಇಷ್ಟಕ್ಕೂ ಇವಳು ಏನ್ ಹೇಳ್ತಿದ್ದಾಳೆ? ನೀವು ಅವಳ ಬಾಸ್ನ ಸಾಯಿಸ್ಬೇಕು ಅನ್ಕೊಂಡ್ರಾ? ಏನ್ರಿ ಇದೆಲ್ಲ?
ಅಮ್ಮ, ಇವಳೇನೋ ತಲೆ ಕೆಟ್ಟವಳ ಥರ ಬೊಗಳ್ತಿದ್ರೆ ನೀವೇನಮ್ಮ ಅಪ್ಪನ ಪ್ರಶ್ನೆ ಮಾಡ್ತಿದ್ದೀರಾ?
ಯಾರನ್ನೂ ಅಲ್ಲ, ನನಗೆ ಅನ್ನ ಹಾಕಿದ್ ದೇವ್ರನ್ನ ಇವನು ಸಾಯಿಸ್ಬೇಕು ಅಂತ ನೋಡ್ದ. ನನ್ಗೆ ಆದರ್ಶವಾಗಿದ್ದಂತ ಮನುಷ್ಯನ್ನ ಕಣ್ಣೀರ್ ಹಾಕೋ ಹಾಗ್ ಮಾಡ್ದ.
ಬಾಯಿ ಮುಚ್ಚು. ಕಿರ್ಚಾಡಿದ್ರೆ ಸತ್ಯ ಸುಳ್ಳಾಗಲ್ಲ. ನೀನು ದಾರಿ ತಪ್ಸೋದಕ್ ನೋಡಿದ್ ಮಾತ್ರಕ್ಕೆ ಆರೋಪ ಏನು ಸುಳ್ಳಾಗಲ್ಲ, ಅದನ್ನ ನೆನ್ಪಿಟ್ಕೋ.
ನಾನ್ ಹೇಳೋದು ಸುಳ್ಳಾಗಿದ್ರೆ ಏನಿದು?